ಯೋಗಿಯವರ ಸ್ವಾಮಿ ವಿವೇಕಾನಂದ ಮಾತಾಜಿ ತ್ಯಾಗಮಯಿ ಅಭಿಮತ. ವೀರ ಸನ್ಯಾಸಿ, ವಿಶ್ವ ವಿಜೇತ, ವಿಶ್ವಮಾನವ ಸ್ವಾಮಿ ವಿವೇಕಾನಂದರು ಯೋಗಿವರರಾಗಿದ್ದರು ಅಂತ ಚಳ್ಳಕೆರೆಯ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ತಿಳಿಸಿದರು. ನಗರದ ಶಾಂತಿನಗರದ ಶ್ರೀ ಗಣಪತಿ ದೇವಸ್ಥಾನದ ಆವರಣದಲ್ಲಿ ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ಸ್ವಾಮಿ ವಿವೇಕಾನಂದರ 164ನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಯೋಗಿಗಳಲ್ಲಿ ಸರ್ವಶ್ರೇಷ್ಠರಾದ ಸ್ವಾಮಿ ವಿವೇಕಾನಂದರಲ್ಲಿ ಭಗವಂತನ ಮಹಿಮೆಯ ಎಲ್ಲ ವಿಶೇಷ ಮುಖಗಳನ್ನು, ಅಪಾರ ಸೇವಾ ಮನೋಭಾವ, ಪ್ರಚಂಡ ಬುದ್ಧಿಮತ್ತೆ, ಭಕ್ತಿ ಭಾವಭರಿತ ಭಜನೆಗಳನ್ನು ಹಾಡುವ ಮತ್ತು ಧ್ಯಾನ ಸಿದ್ಧಿಯ ಸಾಮರ್ಥ್ಯವನ್ನು ಕಾಣ್ತೇವೆ. ಅವರು ಕರ್ಮಯೋಗಿಯಾಗಿ, ಜ್ಞಾನಯೋಗಿಯಾಗಿ, ಧ್ಯಾನಯೋಗಿ, ಭಕ್ತಿಯೋಗಿಯಾಗಿಯೂ ಕಾಣ್ತಾರೆ. ಯೋಗಿವರ ಎಂದರೆ ಧ್ಯಾನ ಯೋಗದಲ್ಲಿ ಗುರಿಯನ್ನ ತಲುಪಿದವರು ಸ್ವಾಮಿ ವಿವೇಕಾನಂದರು ಎಂಬುದಕ್ಕೆ ಅವರ ಜೀವನದ ಅನೇಕ ಘಟನೆಗಳು ಸಾಕ್ಷಿ ಅಂತ ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸ್ವಾಮಿ ವಿವೇಕಾನಂದರ ಕೊಲಂಬೋಯಿಂದ ಅಲ್ಮೋರಾ ಪ್ರವಚನಗಳ ಸಂದೇಶ ಎಂಬ ವಿಷಯವಾಗಿ ವಿಶೇಷ ಉಪನ್ಯಾಸವನ್ನ ಬಾಪೂಜಿ ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲರು ಮತ್ತು ಪ್ರಾಧ್ಯಾಪಕರಾದ ಡಾಕ್ಟರ್ ಸಿಟಿ ಬಸವರಾಜಪ್ಪ ಅವರು ಸಂದರ್ಭದಲ್ಲಿ ಸವಿಸ್ತಾರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಯಂತ್ಯೋತ್ಸವದ ಪ್ರಯುಕ್ತ ಶಾಂತಿನಗರದ ಶ್ರೀ ಗಣಪತಿ ಭಜನಾ ಮಂಡಳಿಯ ಸುನೀತಾ ಗೋಪಾಲಕೃಷ್ಣ ಮತ್ತು ಸಂಗಡಿಗರಿಂದ ವಿಶೇಷ ಭಜನೆಗಳು, ಶ್ರೀ ಸುಬ್ರಹ್ಮಣ್ಯ ಶಾಸ್ತ್ರಿ ಅವರಿಂದ ಭಜನೆಗೆ ತಬಲಾಗೆ ಸಾಥ, ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ವಿವೇಕ ಗಾನಲಹರಿ, ಶ್ರೀ ಶಾರದಾ ದೇವಿ ಬಾಲಸಂಘದ ಮಕ್ಕಳಿಂದ ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರ ಹಾಗೂ ಚೈತನ್ಯದಾಯಕ ನುಡಿಗಳ ಪಠಣ ನಡೆದರೆ, ಜೀವ ಶಿವ ಸೇವೆ ಮಾಡಿದ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ, ಆರ್ಥಿಕವಾಗಿ ದುರ್ಬಲರಾದ ಮೂರು ಜನ ಮಹಿಳೆಯರಿಗೆ ಅಗತ್ಯ ವಸ್ತುಗಳ ವಿತರಣೆ ಸೇರಿದಂತೆ ಕಾರ್ಯಕ್ರಮಕ್ಕಾಗಿ ದುಡಿದ ಗಣ್ಯರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಹೋರಾಟಗಾರ ಎಚ್.ಎಸ್. ಸೈಯದ್ ಲೋಕಮಾನ್ಯ, ಇನ್ನು ಸುನೀತಾ ಗೋಪಾಲಕೃಷ್ಣ, ಅರ್ಚಕ ವಿಶ್ವನಾಥ್, ನಾಗಶಯನ್ ಗೌತಮ್, ಬಾಲಾಜಿ ವೆಂಕಟೇಶ್, ಎಚ್ ಲಕ್ಷ್ಮೀದೇವಮ್ಮ, ಎಂ ಗೀತಾ ನಾಗರಾಜ್, ಗೀತಾ ವೆಂಕಟೇಶ್ ರೆಡ್ಡಿ, ಸುವರ್ಣಮ್ಮ, ಪದ್ಮಾವತಿ, ಗಜಲಕ್ಷ್ಮಿ, ಸುಜಾತ, ಲತಾ, ಕವಿತಾ, ಕಾಮಾಕ್ಷಿ, ಭವಾನಿ, ಭಾವನಾ, ಭಾಗ್ಯ, ಗೀತಾ, ಶೋಭಾ, ಜ್ಯೋತಿ, ಮೋಹಿನಿ, ಅನಿತಾ, ಕಿಶೋರ್, ಸಮೈಶ್ವರಮ್ಮ, ಎರಿಸ್ವಾಮಿ, ವಿಶ್ವಿತಾ, ಭಾರತಿ, ಮಾಂಕಸ್, ಲಕ್ಷ್ಮಿ, ಸಂತೋಷ್, ಸುಧಾಮಣಿ, ಶಾಂತಮ್ಮ, ಹರ್ಷಿತಾ, ಮನಸ್ಸಿರಿ, ಪ್ರತೀಕ್ಷಾ, ಸಾಯಿ ಸಮರ್, ಡಾಕ್ಟರ್ ಭೂಮಿಕಾ ಮಾನ್ಯ, ಲಕ್ಷ್ಮೀ ಹೃತ್ವಿಕ್, ವಿಶಾಲಕ್ಷಿ, ಹೂವಿನ ಲಕ್ಷ್ಮೀದೇವಿ, ಕುಮಾರಸ್ವಾಮಿ, ಲಕ್ಷ್ಮಣ ಜಾಧವ್, ಗಿರಿಜಾ, ಗಂಗಾಂಬಿಕೆ, ಆರ್ ಗೋವಿಂದ ಶೆಟ್ಟಿ, ಜಿ ಯಶೋಧ ಪ್ರಕಾಶ್, ಸೌಮ್ಯ, ಪಂಕಜ, ಅಶ್ವಿನಿ, ಬಿಸಿ ವೀಣಾ, ಪಾಲಕ, ಮಂಜುಳಾ ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ.
ಹೇಳಿ, ಭಾರತೀಯರು ನಮ್ಮ ಸಹೋದರರು, ಭಾರತೀಯರು ನಮ್ಮ ಪ್ರಾಣ.
ಭಾರತೀಯ ದೇವ ದೇವತೆಗಳೆಲ್ಲರೂ ನಮ್ಮ ದೇವರು. ಭಾರತೀಯ ಸಮಾಜ ನಮ್ಮ ಬಾಲ್ಯದ ತೊಟ್ಟಿಲು, ತಾರುಣ್ಯದ ನಂದನವನ, ವೃದ್ಧಾಪ್ಯದ ವಾರಣಾಸಿ. ಸಹೋದರರೇ, ಹೀಗೆ ಸಾರಿ. ಭಾರತ ಭೂಮಿಯೇ ನಮ್ಮ ಪರಂಧಾಮ, ಭಾರತದ ಶುಭವೇ ನಮ್ಮ ಶುಭ. ಹಗಲು ರಾತ್ರಿಯು ಇದು ನಿಮ್ಮ ಪ್ರಾರ್ಥನೆಯಾಗಲಿ. ಹೇ ಗೌರಿನಾಥ, ಹೇ ಜಗನ್ಮಾತೆ, ಪೌರುಷವನ್ನು ನಮಗೆ ದಯಪಾಲಿಸು. ಹೇ ಸರ್ವಶಕ್ತಿಶಾಲಿನಿ, ನಮ್ಮ ದೌರ್ಬಲ್ಯವನ್ನು ದಹಿಸು, ಕ್ಲೈಬ್ಯವನ್ನು ಹೋಗಲಾಡಿಸು, ನಮ್ಮ ಷಂಡತನವನ್ನು ತೊಲಗಿಸು, ಪುರುಷ ಸಿಂಹರನ್ನಾಗಿ ಮಾಡು. ಸ್ವಾಮಿ ವಿವೇಕಾನಂದರ
ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ,
ತಾಪತಿ ವಿರಹರ ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ,
ವಿವೇಕಾನಂದ ವಿವೇಕಾನಂದ ವಿವೇಕಾನಂದ
ವಿವೇಕಾನಂದ, ವಿವೇಕಾನಂದ,
ವಿವೇಕಾನಂದ
ವಿವೇಕಾನಂದ,
ವಿವೇಕಾನಂದ
ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ,
ತಾಪತಿ ವಿರಹರ ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ,
ತಾಪತಿ ವಿರಹರ ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ,
ತಾಪತಿ ವಿರಹರ ವಿವೇಕಾನಂದ.
ತಾಪತಿ ವಿರಹರ ವಿವೇಕಾನಂದ.
ಜಯ ವೀರೇ.
ದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಬೆಟ್ಟಕೊಂಡೋಗೋದೆ ಹಟಿ ಹಂಬಲವ್ಯಾಕ, ಬೆಟ್ಟಕೊಂಡೋಗೋದೆ ಹಟಿ ಹಂಬಲವ್ಯಾಕ, ಬೆಟ್ಟದ್ ಮಾದೇವನತಿಯೆಂದೋ ಮಾದೇವ ನೀವೇ, ಬೆಟ್ಟದ್ ಮಾದೇವ ಗತಿಯೆಂದು ಅವರಿನ್ನು ಅತಿ ಅಂಬರವ ಮರೆತಾರೋ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಸಲ್ಲಿಸುತ್ತಿರುವ ಇವರಿಗೆ ಕಜೆ ಆಯುರ್ವೇದಿಕ್ ಚಾರಿಟೇಬಲ್ ಫೌಂಡೇಶನ್ನಿಂದ ನೀಡಲಾಗಿರುವ ಆಯುರ್ವೇದ ವಿಶ್ವರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ವಿಶ್ವರತ್ನ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾಗಿ ದಿವ್ಯತ್ರಯರ ಜೀವನ ಸಂದೇಶಗಳನ್ನು ಮತ್ತು ಭಾರತೀಯ ಸನಾತನ ಪರಂಪರೆಯನ್ನು ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿದ್ದಾರೆ. ಇಂದು ಶ್ರೀ ಸ್ವಾಮಿ ವಿವೇಕಾನಂದರ ಕೊಲಂಬೋಯಿಂದ ಆಲ್ಮೋರ ಎಂಬ ಪ್ರವಚನಗಳ ಸಂದೇಶ ಎಂಬ ವಿಷಯವಾಗಿ ಉಪನ್ಯಾಸ ನೀಡಲಿರುವ ಅವರಿಗೆ ನಮ್ಮ ಭಕ್ತಿಪೂರ್ವಕ ನಮಸ್ಕಾರಗಳು.
ನಡೆಯಕ್ಕಾಗಲ್ಲ, ನನಗೆ ಕುಂತ್ಕೊಳಕ್ಕಾಗಲ್ಲ, ನಿಂತ್ಕೊಳಕ್ಕಾಗಲ್ಲ, ಮಾನಸಿಕವಾಗಿ ಈ ರೀತಿಯಾದ ಒಂದು ದೌರ್ಬಲ್ಯ ಏನಿದೆ, ಈ ಮಾನಸಿಕ ದೌರ್ಬಲ್ಯವನ್ನ ನಾವು ಹೋಗಲಾಡಿಸ್ಬೇಕಂದ್ರೆ ಉಪನಿಷತ್ತು ವಾಕ್ಯಗಳನ್ನ ತಗೊಂಡಾಗ ಮಾತ್ರ ಸಾಧ್ಯ ಆಗ್ತದೆ. ಅದನ್ನೇ ವಿವೇಕಾನಂದರು ಹೇಳಿದ್ದು, anything that comes from the Upanishad like a warm shell is fearlessness. ನಿರ್ಭಯರಾಗಿ. ನಿಮಗೆ ಉಪನಿಷತ್ತಿನಲ್ಲಿ ಏನಾದರೂ ಒಂದು ವಾಕ್ಯ ಇದೆ ಅಂತ ಹೇಳಿದ್ರೆ ನೀವು ಯಾವಾಗಲೂ ನಿರ್ಭಯರಾಗಿ. ಬಹಳ ಮಾಡಿ ಏನಾಗ್ಬೋದು, ಸತ್ತೋಗ್ಬೋದು ಅಷ್ಟೇ. ಅವ್ರು ಹೇಳ್ತಾರೆ, ನೀವು ಏನು, when death is so certain let it happen for a great cause. ಸಾವು ನಿಶ್ಚಿತ ಆಗಿದ್ರೆ, ಸಾವು ಖಚಿತ ಆಗಿದ್ರೆ ಅದು ಒಂದು ದೊಡ್ಡ ಉದ್ದೇಶಕ್ಕಾಗ್ಲಿ. ಸುಮ್ನೆ ಏನೋ ಕ್ರಿಮಿ ಕೀಟಗಳ ತರ ಮೂಳೆಗೆ ಬೆನ್ನು ಮೂಳೆ ಇದ್ದಾನೆ ಒಳ್ಳಾಡ್ತಿರೋ ಕ್ರಿಮಿ ಕೀಟಗಳ ತರ ಬದುಕಿ ಸಾಯಬೇಡಿ, ನೀವು ಬದುಕಿದಕ್ಕೆ ನಿಮ್ಮ ಹೆಜ್ಜೆ ಗುರುತುಗಳನ್ನ ಬಿಡಿ ಅಂತಕ್ಕಂಥ ಮಾತನ್ನ ವಿವೇಕಾನಂದರು ಹೇಳ್ತಾರೆ. ಅದ್ರ ಜೊತೆಗೇನೆ ಎಜುಕೇಶನ್ ಬಗ್ಗೆ ನಾನು ಪದೇ ಪದೇ ಹೇಳೋ ಮಾತಿದ್ದೇನೆ. ಶಿಕ್ಷಣದ ಬಗ್ಗೆ, ನಮ್ಮ ಶಿಕ್ಷಣ ಎಷ್ಟು ಕೆಳಮಟ್ಟಕ್ಕೆ ಹೋಗಿದೆ ಅಂದ್ರೆ ಅಲ್ಲಿ ಯಾವುದೇ ವ್ಯಾಲ್ಯೂಸ್ ಇಲ್ಲ.
ನಾನು ಮಾತಲ್ಲಿ ಹೇಳೋಕ್ಕಾಗಲ್ಲ. ನಮ್ಗೆ ಇಷ್ಟೊಂದು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ ಮಾತಾಜಿಯವರು, ಇಲ್ಲಿ ಬಂದುಬಿಟ್ಟು ನಮ್ಗೆ ಇಲ್ಲಿ ಆಶೀರ್ವಾದ ಕೊಟ್ಟೋಗಿದ್ದಾರೆ. ಶಾಂತಿನಗರಕ್ಕೆ ಗಣೇಶ ದೇವಸ್ಥಾನಕ್ಕೆ ಬಂದು ಕೊಟ್ಟೋಗಿರೋದಕ್ಕೋಸ್ಕರ ಅವ್ರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೇ ನಮ್ಮ ಬಸವರಾಜು ಸರ್ ಅವರು ಹೇಳಿದರು, ಮಕ್ಕಳನ್ನ ಬೆಳೆಸೋ ರೀತಿಯೂ ಇದೆ ಅಂತ ಹೇಳ್ಬಿಟ್ಟು. ಆದರೆ ಈ ಕಾಲದಲ್ಲಿ ಮಕ್ಕಳನ್ನ ಬೆಳೆಸೋದು ಭಾರಿ ಕಷ್ಟ ಇದೆ ಅಂತ ನನಗೂ ಗೊತ್ತು. ಆದರೂ ಒಂದು ಆಧ್ಯಾತ್ಮಿಕ ಒಂದು ಬುದ್ಧಿಯಿಂದ ಬೆಳೆಸಬೇಕು ಅಂತ ನಮ್ಮೆಲ್ಲರ ದೊಡ್ಡರ ಆಶೀರ್ವಾದ ಇರುತ್ತೆ. ಆದರೆ ಮಕ್ಕಳು ಆ ರೀತಿಲಿ ಬರ್ತಾ ಇಲ್ಲ. ಆದಷ್ಟು ಸ್ವಲ್ಪ ಹೊತ್ತಾದ್ರೂ ಆ ಆಧ್ಯಾತ್ಮಿಕ ಗಮನಕ್ಕೆ ಕೊಡಬೇಕಾಗಿ ನಾವು ಮನಸ್ಪೂರ್ವಕವಾಗಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ಕೊತಾ ಇದ್ದೀವಿ. ಮತ್ತು ಯಾರೂ ಹೋಗಬೇಡಿ, ಪ್ರಸಾದ ಇದೆ, ಆರತಿ ಪ್ರಸಾದ ತೊಗೊಂಡು ಹೋಗಬೇಕಾಗಿದೆ. ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋದಕ್ಕೆ ನಿಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.
ಆ ತೂತಿಗೂ ಎಷ್ಟು ಅಂತರ ಅಂತ ಗಮನಿಸಿದ್ರು. ಆಮೇಲೆ ಕೋಲಿಂದ ಒಂದ್ಸಲ ಹೊಡೆದ್ರು, ಆ ಬಾಲ್ ಹೋಗಿ ನೇರವಾಗಿ ಆ ತೂತಲ್ಲಿ ಬಿದ್ದ್ಬಿಡ್ತು.
ಆಗ ಲೆಗೆಟ್ ಅವರು ಕೇಳ್ತಾರೆ, ಸ್ವಾಮೀಜಿ ಈ ಆಟಕ್ಕೂ ನಿಮ್ಮ ಯೋಗಕ್ಕೂ ಏನಾದ್ರೂ ಸಂಬಂಧ ಇದೆಯಾ? ಅದಕ್ಕೆ ಸ್ವಾಮೀಜಿ ಹೇಳ್ತಾರೆ, ನಾನು ಯೋಗವನ್ನು ಇಂಥ ಸಣ್ಣ ಸಣ್ಣ ಕೆಲಸಕ್ಕೆಲ್ಲ ಉಪಯೋಗಿಸಲ್ಲ. ನಾನು ಇಷ್ಟೇ ಮಾಡಿದ್ದು. ಏನ್ ಮಾಡಿದೆ ಅಂದ್ರೆ, ಆ ಬಾಲ್ಗೂ ಮತ್ತು ಆ ತೂತಿಗೂ ಎಷ್ಟು ಅಂತರ ಅಂತ ಒಂದು ಅಳತೆ ಮಾಡಿದೆ, ಕಣ್ಣಳತೆಯನ್ನು ಮಾಡಿದೆ. ಆಮೇಲೆ ನಾನು ನನ್ನ ಮನಸ್ಸಿಗೆ ಹೇಳ್ಕೊಂಡೆ, ನೀನು $10 ಶ್ರೀಮಂತ ಆಗ್ಬೇಕಾದ್ರೆ ಈ ಬಾಲು ಆ ತೂತಲ್ಲಿ ಬೀಳ್ಬೇಕು ಅಂತ ನನ್ನ ಮನಸ್ಸಿಗೆ ಪ್ರಲೋಭನೆ ತೋರಿಸಿದೆ. ಅಷ್ಟಕ್ಕೆ ಆಗಿ ಹೋಯ್ತು. ಇಂಥ ಸಣ್ಣ ಸಣ್ಣ ಕೆಲಸಕ್ಕೆ ನಾನು ಯೋಗವನ್ನು ತೆಗೆದುಕೊಂಡು ಬರಲ್ಲ ಅಂತ ಸ್ವಾಮೀಜಿ ಹೇಳ್ತಾರಂತೆ. ಹೀಗೆ ಸ್ವಾಮೀಜಿಯವರಲ್ಲಿ ಒಂದು ವ್ಯವಹಾರಕ್ಕೆ ಸಂಬಂಧಪಟ್ಟ ಕೆಲಸ, ಒಂದು ಲೌಕಿಕ ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಅದ್ಭುತವಾದ ಏಕಾಗ್ರತೆ ಇರುವುದನ್ನು ನಾವು ಗಮನಿಸ್ತೇವೆ.
ಸಂತೋಷ ಆಗಿದೆ. ಇಡೀ ಕಾರ್ಯಕ್ರಮನೇ ನಮ್ಮ ಸೈಯದ್ ಸಾಬ್ರು ಪೆನ್ ಡ್ರೈವ್ನಲ್ಲಿ ಇದು ಮಾಡ್ದಂಗೆ ಹೇಳ್ಬಿಟ್ರು. ಇಡೀ ಕಾರ್ಯಕ್ರಮ ಏನೈತೆ ಅದನ್ನೆಲ್ಲನೂ ಒಂದೇ ಮಾತಲ್ಲಿ ಹೇಳಿದ್ರು. ಬಹಳ ಚೆನ್ನಾಗಿದೆ. ಆಮೇಲೆ ನಮ್ಮ ಡಾಕ್ಟರ್ ಬಸವರಾಜಪ್ಪನವ್ರ ಭಾಷಣ ನಾನು ಕೇಳಿರಲಿಲ್ಲ, ನಿಜವಾಗ್ಲೂ ಇವತ್ತು ಕೇಳಿ ತುಂಬಾ ಸಂತೋಷ ಆಯ್ತು. ಇಂಥ ಕಾರ್ಯಕ್ರಮಗಳಿಗೆ ನಾವೆಲ್ಲರೂ ಹೆಚ್ಚಾಗಿ ಭಾಗವಹಿಸಿ ಇದು ಮಾಡೋಣ. ಮಾನವನಾಗಕ್ಕೆ, ಮನುಷ್ಯನೊಂದು ರೀತಿ ನಡ್ಕೊಳ್ಳೋಕ್ಕೆ ಎಷ್ಟು ಇದೈತಂದ್ರೆ ಅಷ್ಟಿದೆ. ದಯವಿಟ್ಟು ನಿಮ್ಮೆಲ್ಲರ ಪರವಾಗಿ ನಾನು ಈ ಶಾರದಾಶ್ರಮಕ್ಕೆ ಹೃತ್ಪೂರ್ವಕ.